ಇವಳೇ ನೋಡಿ ನನ್ನ ಮಗಳು. ಅಂದಂಗೆ ಇವನು ನನ್ನ ಮಗ, ಅವಳು ನನ್ನ ಸೊಸೆ.
ಓಹೋ, ನೋಡಮ್ಮ, ಅಲ್ಲಿರೋ ಮ್ಯಾಗ್ಝಿನ್ ತಗೋಬಾರಮ್ಮ. ಹಾಂ.
ಆಹಾ, ಕಾಲು ಸ್ವಲ್ಪ ಹೆಚ್ಚು ಕಡಿಮೆ ಇದ್ರೆ ವರದಕ್ಷಿಣೆ ಜಾಸ್ತಿ ಕೇಳುವ ಅಂತ ನಮ್ಮ ಅಮ್ಮನ ಸ್ಕೆಚ್ಚು. ಕಾಲು ಸರಿಯಾಗಿದ್ಯಮ್ಮ?
ಏಯ್.
ಯಾಕಮ್ಮ? ನನ್ನ ಒಪಿನಿಯನ್ ಹೇಳ್ದೆ.
ನಮ್ಮ ಸಂಪ್ರದಾಯ ಎಲ್ಲ ಹೇಳಿದ್ದೀರಾ ತಾನೇ?
ಎಲ್ಲ ಹೇಳಿದೀನಿ. ಒಳಗ್ ಬರೋದೆಲ್ಲ ನಿಮ್ ಸಂಪ್ರದಾಯ ಅಲ್ವೇ?
ಲಕ್ಷ್ಮೀಪತಿಗಳೇ, ವರದಕ್ಷಿಣೆ ಅಂತ ನೀವು ಕೊಡಿಸ್ತಾ ಇರೋದು 2 ಲಕ್ಷ ಸಾಲಲ್ಲ, ಅದು ಕಮ್ಮಿ ಆಗೋಯ್ತು. ಇನ್ನೊಂದು ಲಕ್ಷ ಜಾಸ್ತಿ ಕೊಡ್ಸೋಕ್ಕಾಗುತ್ತಾ ಕೇಳಿ.
ಅಮ್ಮ, ಬಡ್ಡಿ ಮೇಲೆ ಚಕ್ರ ಬಡ್ಡಿ ಹಾಕೋದ್ನ ಬಿಟ್ಬಿಡಿ.
ನಿಮಗೆ ಗೊತ್ತಿಲ್ಲ, ವ್ಯಾಪಾರದಲ್ಲಿ ಆದಷ್ಟು ಇಂಡೋದನ್ನು ನೋಡಬೇಕು.
ಓ, ನಿಮ್ ದೃಷ್ಟಿಲಿ ಮದ್ವೆ ಅಂದ್ರೆ ವ್ಯಾಪಾರನಾ?
ಒಂದು ರೀತಿ ವ್ಯಾಪಾರನೇ. ವ್ಯಾಪಾರದಲ್ಲಿ ಮಾಲ್ ತಗೊಂಡು ದುಡ್ಡು ಕೊಡ್ತೀವಿ, ಇಲ್ಲಿ ಮಾಲು ತಗೋತೀವಿ, ದುಡ್ಡು ತಗೋತೀವಿ ಅಷ್ಟೇ.
ಕುಬೇರಪ್ಪನವ್ರೆ, ವರದಕ್ಷಿಣೆ ಇನ್ನೂ ಸ್ವಲ್ಪ ಜಾಸ್ತಿ ಮಾಡಿ ಅಂತ ಹೇಳ್ತಿದ್ದಾರೆ. ಅಷ್ಟೇ ಅಮ್ಮ ನಮ್ಮ ಕೈಲಾಗೋದು.
ಸರಿ, ಹಾಗಾದರೆ ಮದುವೆನ ನಮ್ಮ ಸಂಪ್ರದಾಯದ ಪ್ರಕಾರನೇ ಮಾಡಿಕೊಡ್ಬೇಕು.
ಅದನ್ನ ಮಾತ್ರ ಮಾಡ್ಕೊಡ್ತೀವಿ.
ಇದನ್ನು ತಗೊಳ್ಳಿ, ನಮ್ಮ ಲಿಸ್ಟು.
ಹಾ, ಏನ್ ಲಿಸ್ಟು? ನಮ್ಮ ಅಮ್ಮನ ಪಾರ್ಲಿಮೆಂಟ್ ಲಿಸ್ಟು.
ಸುಮ್ಮನಿರೋಕೇನು ತಗೋತೀಯ ಆಂಜನೇಯ? ಏನು ಇಷ್ಟೊಂದು ಕಸ ಆಗ್ಬಿಟ್ಟದೆ? ಯಜಮಾನ್ರೇ, ಯಜಮಾನ್ರೇ, ಒಸಿ ಎದ್ದೊಳ್ತೀರಾ ತೆಗೆ?
ಹಂಗೆ ಗುಡ್ಸ್ಕೊಂಡು ಹೋಗಿ.
ಏ ರಂಗಮ್ಮ, ಬರೋ ವಾರದಿಂದ ನಮ್ಮನೆ ಕೆಲ್ಸಕ್ಕೆ ಬರಬೇಡ, ಬೇರೆ ಕಡೆ ಎಲ್ಲರೂ ನೋಡ್ಕೊ. ಯಾಕಮ್ಮ ಹಂಗೆ ಹೇಳ್ತೀರಾ? ಅದೆಲ್ಲ ನಿನಗ್ಯಾಕೆ? ನಾನು ಹೇಳ್ದಷ್ಟು ಕೇಳು. ಏ ನೀವಾರು ಒಸಿ ಎರಡು ಬುದ್ಧಿ, ನಾನೇನಂತ ತಪ್ಪು ಕೆಲಸ ಮಾಡೀನಿ ಅಂತ ಕೆಲಸ ತೆಗ್ದಾಕೋಕೆ?
ನೀನೇನು ತಪ್ಪು ಮಾಡಿಲ್ಲ, ನಮ್ಮ ಅಣ್ಣ ತಪ್ಪು ಮಾಡ್ತಾವನೆ.
ಅವ್ರು ತಪ್ಪು ಮಾಡಿದ್ರೆ ನನ್ನ ಯಾಕೆ ಕೆಲಸದಿಂದ ತೆಗ್ದಾಕಿರಿ?
ನಮ್ಮ ಅಣ್ಣ ಒಬ್ಬ ಕೆಲ್ಸದೋಳನ್ ಮದುವೆ ಆಗ್ತಿದ್ದಾನೆ.
ಹೇಯ್, ನನ್ನೇ ಕೇಳಿದ್ರೆ ನಾನೇ ಒಪ್ಕೋತಿದ್ನಲ್ಲ ಬುದ್ಧಿ.
ಹಾ, ಏನಕ್ಕೆ?
ಮದುವೆ ಆಗಕ್ಕೆ.
ಆ ಕೆಲ್ಸದೋಳು ನಮ್ಮ ಅಣ್ಣಂಗೆ ದುಡ್ಡು ಕೊಟ್ಟು ಮದುವೆ ಆಗ್ತಿದ್ದಾಳೆ. ನೀನು ದುಡ್ಡು ಕೊಡೋಂಗಿದ್ರೆ ಏಳು, ನಿನ್ನೆ ಮದುವೆ ಮಾಡ್ಕೋತಾರೆ. ಅವ್ರು ಕೊಡೋದ್ಕಿಂತ ಜಾಸ್ತಿ ಕೊಡೋಂಗಿದ್ರೆ ಏಳು, ನಿನ್ನೆ ಮದುವೆ ಆಗೋಕೆ ನಮ್ಮ ಅಣ್ಣಂಗೆ ಹೇಳ್ತೀನಿ.
ಹೇ, ನಂತವ ದುಡ್ಡೆಲ್ಲ ಐತೆ, ಬರೀ ಶಕ್ತಿ ಐತೆ. ದಿನವಿಡೀ ಗೇಯ ಕೇಳಿ ಕೆಲಸ ಮಾಡಕ್ಕೆ ಹೇಳಿ ಮಾಡ್ತೀನಿ.
ಆ ಬರೋ ಕೆಲ್ಸದೋಳು ದಿನವಿಡೀ ಎಲ್ಲ ರಾತ್ರಿ ಎಲ್ಲ ಕೆಲಸ ಮಾಡ್ತಾಳೆ.
ಹೋಗ್ಲಿ ಬಿಡಿ, ನೀವಾದ್ರೂ ಹಸಿ ನನ್ನ ಕಡೆ ಗಮನ ಕೊಡಿ.
ಆ ಅಂದ್ರೆ?
<laughs> ಅಂದರೆ ನಾನು ನೋಡಿದ್ರೆ ನಿಮ್ಗೇನು ಆಸೆ ಬರಕ್ಕಿಲ್ವಾ?
ಆಸೆ ಬರಲ್ಲ, ವಾಸನೆ ಬರುತ್ತೆ.
ಏ ಅದಲ್ಲ ಬುದ್ಧಿ, ನನ್ನ ಮುಖ ನೋಡಿದ್ರೆ ನಿಮ್ಗೆ ಏನು ಅನ್ಸುತ್ರಾ?
ನಿನ್ ಮುಖ ನೋಡಿದ್ರೆ ಮಾಧುರಿ ದೀಕ್ಷಿತ್ ಅನ್ಸುತ್ತೆ.
ಆ ನನ್ನ ಶೇಪ್ ನೋಡಿದ್ರೆ ಏನನ್ಸುತ್ರ?
ನಿನ್ ಶೇಪ್ ನೋಡಿದ್ರೆ ಮಾಲಾಶ್ರೀ ಮೂರ್ಛೆ ಹೋಗ್ಬಿಡ್ತಾಳೆ.
ಹಂಗ್ರ?
2 ದಿವಸ ಆದ್ರೂ ಮೇಲೆ ಹೇಳಲ್ಲ.
ಹಂಗಾದ್ರೆ ನೀವು ಕೆಲ್ಸದೊಳ್ಳೆ ಮದುವೆ ಆಗಂಗಿದ್ರೆ ಏನು ಮೊದಲು ನಂಗೆ ಹೇಳಿ ಬುದ್ಧಿ, ನಾನೇ ಮೊದಲು ಅಪ್ಲಿಕೇಶನ್ ಹಾಕ್ಬಿಡ್ತೀನಿ. ಏ ಏ ನಡಿಯೇ ಬೇವರ್ಸಿ. ಆಸೆ ನೋಡು, ಇನ್ನೂ ನಿನ್ನ ಇಲ್ಲೇ ಇಟ್ಕಂದ್ರೆ ಇವನ್ನೇ ಬುಟ್ಟಿಗೆ ಹಾಕೊಂಡ್ಬಿಡ್ತೀಯ. ಹ್ಮ್ ಏ ಸುಮ್ಕಿರವ, ನನಗೂ ಸ್ವಾಭಿಮಾನ ಐತೆ. ನಿನ್ ಬುದ್ಧಿನೆಲ್ಲ ನಮ್ಮ ಅಸೋಸಿಯೇಷನ್ಗೆ ಟಾಮ್ ಟಾಮ್ ಹೊಡ್ಕೊ ಬರ್ತೀನಿ. ಆವಾಗ ಅದ್ಯಾರು ನಿಮ್ಮ ಮನೆಗೆ ಕೆಲ್ಸಕ್ಕೆ ಬರ್ತಾರೋ ನಾನು ನೋಡೇ ಬಿಡ್ತೀನಿ. ಏ ಸರ್ಕಳಯ್ಯ, ಎಲ್ಲ ಇವಳ ನೋಡ್ದ ನೋಡ್ದ ಎಲ್ಲ ಹಿಂಗೆ ನಿಂತಿದ್ಯ ಏನಾಡ್ಲ ನೋಡಕ್ಕೆ?